ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಎಪ್ಪತ್ತೊಂದನೆಯ ಪದ್ಯ ಈ ರೀತಿಯಲ್ಲಿದೆ. ಎಂದ ನುಡಿ ನೆರೆದ ಜೀವ ಕದಂಬಂಗಳಗಭಯಮೆಂಬ ಡಂಗುರದ ಒಲೊಪ್ಪಂಬಡೆಯೇ ಮಾರಿದತ್ತ ನೃಪಂಬಿಲ್ಲುಂಬೆರಗುಮಾದನುದ್ವೇಗ ಪರಂ. ಇದನ್ನು ವಿಂಗಡಿಸಿ ಓದೋಣ. ಎಂದ ನುಡಿ ನೆರೆದ ಜೀವ ಕದಂಬಂಗಳಿಗೆ ಅಭಯಂ ಎಂಬ, ಜೀವ ಕದಂಬಂಗಳಿಗೆ ಅಭಯಮೆಂಬ, ಅದನ್ನು ಹೀಗೆ ಜೀವ ಕದಂಬಂಗಳಿಗೆ ಅಭಯಂ ಎಂಬ ಆ ರೀತಿ ವಿಂಗಡಿಸಬೇಕು. ಡಂಗುರದ ಒಲ್ ಒಪ್ಪಂ ಪಡೆಯೆ, ಡಂಗುರದ ಒಲ್ ಒಪ್ಪಂಬಡೆಯೆ, ಒಪ್ಪಂ ಪಡೆಯೆ, ಒಪ್ಪಂಬಡೆಯೆ, ಪಕಾರಕ್ಕೆ ಬಕಾರಾದೇಶ. ಮಾರಿದತ್ತ ನೃಪಂ, ಮಾರಿದತ್ತ ನೃಪಂ ಬಿಲ್ಲುಂ ಬೆರಗುಂ ಆದಂ ಉದ್ವೇಗ ಪರಂ, ಉದ್ವೇಗ ಪರಂ ಮಾರಿದತ್ತ ನೃಪಂ ಬಿಲ್ಲುಂ ಬೆರಗುಂ ಆದಂ. ಎಂದ ನುಡಿ, ನೀನು ನರಕದಲ್ಲಿಯೇ ನಿವಾರಣೆ ಪಡೆಯಬೇಕಷ್ಟೇ, ಬೇರೆ ದಾರಿ ಇಲ್ಲ. ನರಕದಲ್ಲಿ ಎಷ್ಟೋ ಕಾಲ, ಎಣಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲದಷ್ಟು ಕಾಲ ನೀನು ನವೆಯಬೇಕು ಎಂಬುದನ್ನು ಕೇಳಿದಂತಹ ಮಾರಿದತ್ತ ನೃಪ ಆತ ಇನ್ನೂ ಹಾಗೆ ಇದ್ದಾನೆ. ಈ ನುಡಿ ಸೇರಿದಂತಹ ಪ್ರಾಣಿವರ್ಗಗಳಿಗೆ ಯಾವ ಪರಿಣಾಮವನ್ನು ಅವುಗಳ ಮೇಲೆ ಉಂಟು ಮಾಡಿತು ಎಂಬುದನ್ನು ಮೊದಲು ಹೇಳ್ತಾ ಇದ್ದಾನೆ ಕವಿ. ಎಂದ ನುಡಿ, ಹೀಗೆಂದ ಅಭಯರುಚಿ ಕುಮಾರನ ನುಡಿ, ಆ ನುಡಿ ಮಾರಿದತ್ತ ನೃಪನ ಜೊತೆಗೆ ಸಂಭಾಷಣೆಯ ರೂಪದಲ್ಲಿ ಆಡಿದಂಥ ನುಡಿಯಾದರೂ ಅಲ್ಲಿದ್ದ ಎಲ್ಲ ಪ್ರಾಣಿ ವರ್ಗಗಳು ಅವುಗಳನ್ನು ಕೇಳಿಸಿಕೊಂಡಿವೆ. ಅಲ್ಲಿ ಮಾರಿದತ್ತ ನೃಪನ ಪರಿವಾರದವರಿದ್ದಾರೆ, ಬೇರೆ ಪ್ರಾಣಿಗಳು ಕೊಲೆಗಾಗಿ ಬಲಿಗಾಗಿ ತಂದಿರಿಸಿದಂಥ ಪ್ರಾಣಿಗಳಿವೆ, ಎಲ್ಲ ಪ್ರಾಣಿ ವರ್ಗಗಳು. ಎಂದ ನುಡಿ, ಹೀಗೆ ಆತನು ಹೇಳಿದ ನುಡಿ, ನೆರೆದ ಅಂದರೆ ಸೇರಿದ, ತುಂಬಿದ ಎಂಬ ಅರ್ಥ. ಜೀವ ಕದಂಬ, ಕದಂಬ ಅಂದ್ರೆ ಸಮೂಹ ಎಂಬರ್ಥ. ಜೀವ ಕದಂಬ, ಜೀವ ಸಮೂಹ ಅಂದರೆ ವಿವಿಧ ಪ್ರಾಣಿ ಸಮೂಹ ಎಂಬರ್ಥ. ಕದಂಬಗಳಿಗೆ ಅದು ಒಂದೇ ಸಮೂಹ ಇದ್ದದ್ದಲ್ಲ, ಅನೇಕ ಕದಂಬಗಳಿದ್ದುವು. ಕದಂಬ ಅಂದರೆ ಜೀವ ಕದಂಬಕ್ಕೆ ಅಲ್ಲ, ಜೀವ ಜೀವಿಗಳ ಸಮೂಹಕ್ಕೆ ಅಲ್ಲ, ಜೀವಿಗಳ ಸಮೂಹಗಳಿಗೆ, ಕದಂಬಗಳಿಗೆ, ಕದಂಬಗಳಿಗೆ, ಜೀವಿಗಳ ಸಮೂಹಗಳಿಗೆ. ಅಲ್ಲಿ ಮನುಷ್ಯರು ಎಂಬ ಒಂದು ಜೀವಿಗಳ ಸಮೂಹ, ಕೋಳಿಗಳು ಎಂಬ ಜೀವಿಗಳ ಸಮೂಹ, ಇನ್ನಿತರ ಪ್ರಾಣಿಗಳು, ಹಂದಿಗಳು, ಇತರ ಪ್ರಾಣಿಗಳು ಬಲಿ ಕೊಡ್ಲಿಕ್ಕಿದ್ದಂತಹದ್ದು, ಅಂಥವುಗಳ ಸಮೂಹ, ಹೀಗೆಲ್ಲ ಇತ್ತು.
ಎಂದ ನುಡಿ ನೆರೆದ ಜೀವಕದಂಬಗಳಿಗೆ ಅಭಯಂ ಎಂಬ ಡಂಗುರದ ಒಲ್ ಒಪ್ಪಂ ಪಡೆಯೇ. ಅಭಯ, ಭಯಪಡಬೇಡಿ ಎಂಬಂತಹ ಒಂದು ಅಭಯ. ಅಭಯಂ ಎಂಬ ಅಭಯದ ಸ್ವರೂಪದಲ್ಲಿರುವ ಡಂಗುರದ ಒಲ್, ಅದು ಡಂಗುರ, ಯಾರೂ ಭಯಪಡಬೇಡಿ ಯಾರೂ ಭಯಪಡಬೇಡಿ ಎಂಬುದಾಗಿ ಡಂಗುರ ಸಾರಿದ ಹಾಗೆ. ಡಂಗುರ ಅಂದ್ ಅಂದ್ರೆ ಎಲ್ಲರಿಗೂ ಗೊತ್ತಾಗ ಆಗುವಂತೆ ಮಾಡುವಂತಹ ಘೋಷಣೆ ಡಂಗುರ. ಅಭಯಂ ಎಂಬ ಡಂಗುರದ ಒಲ್, ಡಂಗುರದಂತೆ, ಡಂಗುರದ ಹಾಗೆ ಒಪ್ಪಂಬಡೆಯೇ, ಒಪ್ಪಂ ಪಡೆಯೇ, ಶೋಭೆಯನ್ನು ಪಡೆಯಲು. ಆ ಮಾತು ಎಲ್ಲರಿಗೂ ಅಭಯವನ್ನು ನೀಡುವ ಅಭಯವಾಕ್ಯ, ಅಭಯವಾಣಿಯಾಗಿ ಶೋಭಿಸಿತು. ಒಪ್ಪಂ ಪಡೆಯೆ, ಒಪ್ಪಂ ಬಡೆಯೆ, ಶೋಭೆಯನ್ನು ಪಡೆಯಲು. ಮಾರಿದತ್ತ ನೃಪಂ ಉದ್ವೇಗ ಪರಂ ಮಾರಿದತ್ತ ನೃಪಂ. ಈಗ ಆತ ಮೊದಲಿನ ಮಾರಿದತ್ತ ನೃಪನಾಗಿಲ್ಲ. ಈ ಕಥೆಯನ್ನೆಲ್ಲ ಕೇಳಿ ಆತನಿಗೆ ಮನಸ್ಸಿನಲ್ಲಿ ತಳಮಳ ಉಂಟಾಗಿದೆ, ಉದ್ವೇಗ ಉಂಟಾಗಿದೆ, ತಲ್ಲಣ ಉಂಟಾಗಿದೆ. ನಿನ್ನ ಗತಿಯ ಕುರಿತು ನನಗೆ ತಲ್ಲಣವಾಗುತ್ತದೆ ಎಂಬುದಾಗಿ ಅಭಯ ರುಚಿ ಹೇಳಿದ್ದಾನೆ. ಈಗ ನಿಜವಾಗಿ ಮಾರಿದತ್ತನ ಮನಸ್ಸಿನಲ್ಲಿ ತಲ್ಲಣ ಉಂಟಾಗತೊಡಗಿದೆ. ಉದ್ವೇಗ ಪರಂ ಮಾರಿದತ್ತ ನೃಪಂ, ಉದ್ವೇಗಪರನಾದ, ಉದ್ವೇಗ ಮನಸ್ಸಿನಲ್ಲಿ ಉದ್ವೇಗವನ್ನು ಹೊಂದಿದವನಾದ ಉದ್ವೇಗ ಪರಂ, ಉದ್ವೇಗ ಪರಂ ಮಾರಿದತ್ತ ನೃಪಂ ಬಿಲ್ಲುಂ ಬೆರಗುಂ ಆದಂ. ಮಾರಿದತ್ತ ನೃಪ ಏನಾದ? ಮಾರಿದತ್ತಂ ಆದಂ, ಆದನು ಏನಾದ? ಬಿಲ್ಲುಂ ಬೆರಗುಂ ಆದಂ. ಇಲ್ಲಿ ಬಿಲ್ಲುಂ ಬೆರಗುಂ ಆಗುವುದು ಎಂಬುದು ಆ ಕಾಲದಲ್ಲಿ ಬಳಕೆಯಲ್ಲಿದ್ದ ಒಂದು ನುಡಿಗಟ್ಟು. ಬಿಲ್ಲುಂ ಬೆರಗುಂ ಆದಂ ಅಂದ್ರೆ ಆತ ಆಶ್ಚರ್ಯಚಕಿತನಾದ ಮಾತ್ರವಲ್ಲ, ತಳಮಳಗೊಂಡಂಥವನೂ ಆದ. ಅವನಿಗೆ ಇಷ್ಟರವರೆಗೆ ಈ ರೀತಿಯ ಚಿಂತನೆಯ ಮಾರ್ಗವೇ ತಿಳಿದಿರಲಿಲ್ಲ, ಈ ಆಲೋಚನೆಯೇ ಆತನಲ್ಲಿರಲಿಲ್ಲ. ಚಂಡಮಾರಿ ದೇವತೆಗೆ ಬಲಿ ಕೊಡಬೇಕು, ಪೂರ್ವ ಸಂಪ್ರದಾಯ, ಹಾಗೆ ಮಾಡುವುದು ಅಷ್ಟೇ. ಬಲಿ ಕೊಡಬೇಕು, ಬಲಿ ಕೊಡಬೇಕು, ಬಲಿ ಕೊಡಬೇಕು, ಇಷ್ಟು ಮಾತ್ರ ಇದ್ದದ್ದಷ್ಟೇ ಹೊರತು ಇದರಿಂದಾಗಿ ಚಂಡಮಾರಿಯ ಅನುಗ್ರಹ ನಮಗುಂಟಾಗುತ್ತದೆ ಎಂಬ ಭಾವನೆ ಇತ್ತಷ್ಟೇ ಹೊರತು ಇದರಿಂದ ತನಗೇನು ಪರಿಣಾಮ ಆಗಬಹುದು ಎಂಬ ಬಗೆಗೆ ಯಾವ ಚಿಂತನೆಯೂ ಇರಲಿಲ್ಲ. ಆದ್ದರಿಂದ ಮಾರಿದತ್ತ ನೃಪಂ ಈಗ ಬಿಲ್ಲುಂ ಬೆರಗುಂ ಆದಂ, ಆಶ್ಚರ್ಯಚಕಿತನಾದ, ಬಿಲ್ಲುಂ ಬೆರಗುಂ ಆದ. ಅಲ್ಲಿ ಬಿಲ್ಲುಂ ಬೆರಗುಂ ಎಂಬಂತಹದ್ದಕ್ಕೆ ಬಿಲ್ಲು ಎಂಬುದಕ್ಕೆ ಬಿಲ್ಲಿಗೂ ಅದಕ್ಕೂ ಏನು ಸಂಬಂಧ ಎಂಬುದು ಸ್ಪಷ್ಟವಾಗುವುದಿಲ್ಲ. ಅಂತೂ ಆತ ಬೆರಗಾದ, ಚಿಂತೆಗೆ ಒಳಗಾದ, ತಲ್ಲಣಕ್ಕೊಳಗಾದ ಎಂಬುದು ಮಾತ್ರ ಅಲ್ಲಿ ಅರ್ಥ. ಬಿಲ್ಲುಂ ಬೆರಗುಂ ಆದಂ ಉದ್ವೇಗ ಪರಂ, ಆತನಿಗೆ ಉದ್ವೇಗ ಉಂಟಾಯಿತು, ಆತನ ಎದೆ ಡವ ಡವ ಹೊಡೆದುಕೊಳ್ಳತೊಡಗಿತು, ಚಿಂತೆ ಉಂಟಾಯಿತು, ಮೈಯಲ್ಲೆಲ್ಲ ಏನೋ ವಿಶೇಷವಾದಂತಹ ಸ್ಪಂದನಗಳು ಉಂಟಾದವು. ಉದ್ವೇಗಪರನಾಗಿದ್ದಾನೆ ಮನುಷ್ಯ. ಉದ್ವೇಗಪರನಾದಾಗ ದೈಹಿಕವಾಗಿಯೂ ಕೆಲವು ಪರಿಣಾಮಗಳು ಉಂಟಾಗ್ತವೆ. ಅಂತಹವು ಈ ಮಾರಿದತ್ತ ನೃಪನಿಗೆ ಉಂಟಾಗಿರಬಹುದು. ಅಂತೂ ತನ್ನ ಮುಂದಿನ ಘೋರ ಗತಿಗಳ ಬಗೆಗೆ ಚಿಂತಿತನಾದಂತಹ ಆತ ಹಾಗೆ ನಿಂತುಕೊಂಡಿದ್ದಾನಂತೆ, ಬಿಲ್ಲುಂ ಬೆರಗುಂ ಆಗಿ ನಿಂತುಕೊಂಡಿದ್ದಾನೆ. ನಮಸ್ಕಾರ.